ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಣಮರಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಅವಿರೋಧ ಆಯ್ಕೆ. ಶಿಗ್ಗಾಂವಿ ತಾಲೂಕಿನ ಹಣಮರಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಚುನಾವಣೆಯಲ್ಲಿ ಶೇಖಪ್ಪ ನೀರಲ್ಗಿ ಅವರನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹಣಮರಳ್ಳಿ ಗ್ರಾಮ ಪಂಚಾಯಿತಿಗೆ ಎರಡನೇ ಅವಧಿಗೆ ಅಧ್ಯಕ್ಷ ಚುನಾವಣೆಯು ಚುನಾವಣಾ ಅಧಿಕಾರಿ ಮಂಜುನಾಥ್ ಸಾಳುಂಕಿ ಅವರ ಸಮ್ಮುಖದಲ್ಲಿ ನಡೆದಿದ್ದು, ಅವಿರೋಧವಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾದ ಆಯ್ಕೆಯಾದ ಶೇಖಪ್ಪ ನೀರಲ್ಗಿ ಅವರಿಗೆ ಚುನಾವಣಾ ಅಧಿಕಾರಿ ಘೋಷಣಾ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಶಿವಾನಂದ್ ಮ್ಯಾಗೇರಿ ಮಾತನಾಡಿದರು. ಉಪಾಧ್ಯಕ್ಷ ಚನ್ನವ್ವ ಹನುಮಂತಪ್ಪ ಬಾಲೆವಸೂರ್, ಪಿಡಿಒ ಪ್ರಕಾಶ ವಂತ್ಕರ್ ಸೇರಿದಂತೆ ಸದಸ್ಯರಾದ ಶಿಲ್ಪಾ ಪಾಟೀಲ್, ಗ್ರಾಮದ ಮುಖಂಡರಾದ ಹನುಮಂತಗೌಡ ಪಾಟೀಲ್, ರಾಜು ದೊಡ್ಮನಿ, ಮಾರುತಿ ಕಬ್ಬೇರ್, ಸಿದ್ದಪ್ಪ ಆಡಿನ್ ಸೇರಿದಂತೆ ಇತರರು ಇದ್ದರು.
ಆಗಿರ್ತಕ್ಕಂಥ ಗ್ರಾಮದ ಗಣ್ಯರಾಗಿರ್ತಕ್ಕಂಥ ಧರ್ಮನಿಷ್ಠರು ಆಗಿರ್ತಕ್ಕಂತಹ ಶೇಖಣ್ಣವರು ಇವತ್ತ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ. ಅವರ ಜೊತೆಗೆ ಗ್ರಾಮ ಪಂಚಾಯಿತಿಯ ಎಲ್ಲ ಗೌರವಾನ್ವಿತವಾಗಿರ್ತಕ್ಕಂಥ ಸದಸ್ಯರು, ಸದಸ್ಯನಿಯರು ಒಕ್ಕಟ್ಟಾಗಿ ಅವರಿಗೆ ಬೆಂಬಲವನ್ನು ಸೂಚಿಸುವ ಮೂಲಕ ವಿರೋಧವಿಲ್ಲದೆ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಗ್ರಾಮ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಹಳ್ಳಿಗಳಿಗೂ ಕೂಡ ನಾವೆಲ್ಲರೂ ಕೂಡ ಆ, ಒಕ್ಕಟ್ಟಾಗಿ ಸೇವೆಯನ್ನ ಮಾಡೋಣ, ಅಭಿವೃದ್ಧಿಯನ್ನ ಮಾಡೋಣ. ಮೂಲಭೂತ ಸೌಕರ್ಯವನ್ನ ಜನರಿಗೆ, ಬಡವರಿಗೆ, ರೈತರಿಗೆ, ಯುವಕರಿಗೆ, ಮಹಿಳೆಯರಿಗೆ ಎಲ್ಲ ರಂಗದಲ್ಲಿ ಕೂಡ ಕೆಲಸವನ್ನ ಮಾಡಿ ಯಶಸ್ವಿ ಮಾಡೋಣ ಅಂತಕ್ಕಂತಹ ಒಂದು ಸದುದ್ದೇ ಸದುದ್ದೇಶದಿಂದ ಇವತ್ತ ಅವಿರೋಧವಾಗಿ ಇವತ್ತ ಶೇಖಣ್ಣವರನ್ನ ಆಯ್ಕೆ ಮಾಡಿರ್ತಕ್ಕಂಥ ಬಹಳ ಸಂತೋಷ ಆಗಿದೆ. ಇದು ಗ್ರಾಮ ಪಂಚಾಯತಿ, ಹನುಮರಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿಯಲ್ಲಿ ಅಷ್ಟೇ ಅಲ್ಲ, ಮತ್ತು ಸಂಘಟನೆಯಲ್ಲಿ, ಹೋರಾಟದಲ್ಲಿ ಮತ್ತು ಸೇವೆಯನ್ನ ಮಾಡುವಲ್ಲಿ, ಅನೇಕ ಯೋಜನೆಗಳನ್ನ ಅಭಿವೃದ್ಧಿಯನ್ನ ಮಾಡುವಲ್ಲಿ, ಆ, ಅನುದಾನವನ್ನ ತರುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ. ಈ ಗ್ರಾಮದ ಎಲ್ಲ ಹಿರಿಯರು, ಯುವಕರ ತಂಡ, ಎಲ್ಲ ಮಹಿಳಾ ತಂಡ ಎಲ್ಲರೂ ಕೂಡ ಒಕ್ಕಟ್ಟಾಗಿ ರೈತರನ್ನ ಒಕ್ಕಟ್ಟಾಗಿ ತೆಗೆದುಕೊಂಡು ಹೋಗುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ. ವಿಶೇಷ ವಿಭಿನ್ನ ವಿಶಿಷ್ಟವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಂತ ಹೆಸರು ಮಾಡಿರ್ತಕ್ಕಂಥದ್ದು. ಅದರ ಅವಕಾಶವನ್ನ ಇವತ್ತ ಗ್ರಾಮದ ಎಲ್ಲ ಹಿರಿಯರು ಆ, ಮತ್ತು ಸದಸ್ಯರು ಎಲ್ಲರೂ ಸೇರಿ ಇವತ್ತ ಅವಿರೋಧವಾಗಿ ಶೇಖಣ್ಣವರನ್ನ ಆ, ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದು ಈ ಶಿಗ್ಗಾವಿ ತಾಲೂಕಿಗೆ ಒಂದು ಆ, ಖುಷಿಯನ್ನ ತಂದಿದೆ ಅಂತಕ್ಕಂಥ ಮಾತನ್ನು ಹೇಳಿ, ಅವರ ಕಾಲದ ಅವಧಿಯಲ್ಲಿ ಆ, ಅನೇಕ ರೀತಿಯಾಗಿರ್ತಕ್ಕಂಥ ಆ, ಅಭಿವೃದ್ಧಿಯ ಕಾರ್ಯಗಳು ಮುಂದೆ ಆಗಲಿ, ಮುಂದೆ ಬರಲಿ, ಎಲ್ಲ ಅಭಿವೃದ್ಧಿ ಕಾರ್ಯಗಳು ಆಗಲಿ ಅಂತಕ್ಕಂಥ ಒಂದು ಆಶೆಯನ್ನ, ಸದುದ್ದೇಶವನ್ನ ವ್ಯಕ್ತಪಡಿಸಿ, ಆ, ಎಲ್ಲರ ಪರವಾಗಿ, ಗ್ರಾಮದ ಪರವಾಗಿ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಣ್ಣಾರ್ಗೆ ಹಚ್ಚು ಮೊದಲ.
ಇಲ್ಲಿ ಬರ್ತದೆ.